Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವೇದ ವಿಕ್ರಮ್ಗೆ ಅಳತೆ ಎಲ್ಲ ತಗೊಂಡು ಆ ಬುಕ್ ನ ಟೈಲರ್ ಕೈಲಿ ಕೊಡ್ತಾಳೆ. ಓ ಅಣ್ಣ, ನಾಳೆ ಸಿಗ್ಬೇಕಾಯ್ತಾ ಬಟ್ಟೆ ಅಂತ ವಿಕ್ರಮ್ ಹೇಳ್ತಾನೆ. ನಾಳೆನಾ, ನಾಳೆನೆ ಕೊಡ್ಬೇಕಾ ಅಂತ ಟೈಲರ್ ಹೇಳ್ತಾರೆ. ಇವತ್ ಕೊಟ್ರು ಬೇಜಾರೇನಿಲ್ಲ, ಇವತ್ತೇ ಕೊಡಿ ಪರವಾಗಿಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ಇಲ್ಲ ಅಣ್ಣ, ನಾಳೆನೆ ಕೊಡ್ತಾನೆ ಅಂತ ಟೈಲರ್ ಹೇಳ್ತಾನೆ. ಮತ್ತೆಂತ ಇಲ್ಲೇ ನಿಂತಿರೋದು, ಕೆಲ್ಸ ಆಯ್ತಲ್ಲ ಹೊರಡ ಇಲ್ಲಿಂದ ಅಂತ ವಿಕ್ರಮ್ ಹೇಳ್ತಾನೆ. ಕೆಲ್ಸ ಕೊಟ್ಮೇಲೆ ಮಾಡ್ತಾ ಇರ್ಬೇಕು, ನಡಿ ನೀನ್ ಇಲ್ಲಿಂದ, ನೀನ್ ಫಸ್ಟ್ ಒಲೆಯಕ್ ಸ್ಟಾರ್ಟ್ ಮಾಡೋಗು ಅಂತ ಹೇಳಿ ಬಾಲ ಅಲ್ಲಿಂದ ಕಳಿಸ್ತಾನೆ. ಅಣ್ಣ ಪಾರ್ಟಿ ಯಾವಾಗ ಅಣ್ಣ ಅಂತ ಮತ್ತೆ ಟೈಲರ್ ಬರ್ತಾನೆ. ಎಂತದ ನಿಂದು, ಫಸ್ಟ್ ಬಟ್ಟೆ ಎಲ್ಲ ಹೊಲ್ದ್ ಕೊಡು, ಆಮೇಲೆ ಎಲ್ಲ ಪಾರ್ಟಿ, ಹೋಗು ಇಲ್ಲಿಂದ ಅಂತೇಳಿ ಟೈಲರ್ನ ಒದ್ದು ಓಡಿಸ್ತಾನೆ ಅಲ್ಲಿಂದ. ಸರಿ ಆಯ್ತಾ, ನಾನ್ ನಿನ್ ಬರ್ತೇನೆ ಅಂತ ವಿಕ್ರಮ್ ಹೇಳ್ತಾನೆ. Thanks ಅಂತ ವೇದ ಹೇಳ್ತಾಳೆ. ಥ್ಯಾಂಕ್ಸಾ, ಏನಕ್ಕೆ ಅಂತ ವಿಕ್ರಮ್ ಕೇಳ್ತಾನೆ. ಅದ ಫ್ರೆಂಡ್ ರಿಕ್ವೆಸ್ಟ್ ನ ಅಕ್ಸೆಪ್ಟ್ ಮಾಡಿದ್ಕೆ ಅಂತ ವೇದ ಹೇಳ್ತಾಳೆ. ಹಾಗಿದ್ರೆ ನನ್ ಕಡೆಯಿಂದ thanks thanks ಅಂತೇಳಿ ಮತ್ತೆ ಹ್ಯಾಂಡ್ ಕೊಡಕ್ ಹೋಗ್ತಾನೆ ವಿಕ್ರಮ್. ವೇದಂಗೆ ಆವಾಗ್ಲೇ ಆಗಿದ್ದು ನೆನಪಾಗಿ ಇವನ್ಗೇನಾದ್ರೂ ಕೈ ಕೊಟ್ರೆ ಅಷ್ಟೇ, ಇವ್ನ್ ನನ್ ಕೈನೇ ಬಿಡಲ್ಲ ಅಂತೇಳಿ ಕೈ ಕೊಡೋ ತರ ಕೊಟ್ಟು ನಮಸ್ಕಾರ ಮಾಡ್ಬಿಡ್ತಾಳೆ. ಏ ಆ ಟೈಲರ್ ಮೇಲೆ ಒಂದ್ ಕಣ್ಣಿಟ್ಟಿರು ಆಯ್ತಾ, ಗಿಫ್ಟ್ ಏನಾದ್ರೂ ಹೋದ್ರೆ ಅವ್ನ್ ಚಟ್ಟ ಕಟ್ಬಿಡ್ತೇನೆ ನಾನು, ನಡೀರಿ ಹೋಗುವ ಅಂತೇಳಿ ವಿಕ್ರಮ್ ಅಲ್ಲಿಂದ ಬಾಲ ಮತ್ತೆ ಮುನ್ನನ್ ಕರ್ಕೊಂಡ್ ಹೋಗ್ತಾನೆ. ಅದನ್ನೆಲ್ಲ ಕಿಟ್ಟಿ ನೋಡಿ ಎಂತ ಅವಸ್ಥೆ ಇವ್ರದು ಅಂತ ಕಿಟ್ಟಿ ಕೇಳ್ತಾನೆ. ಸ್ವಲ್ಪ ಇಲ್ಲ ಇಲ್ಲ ಸ್ವಲ್ಪ ಅಲ್ಲ, ಸ್ವಲ್ಪ ಜಾಸ್ತಿನೇ ಲೂಸ್ಗಳು, ಆದ್ರೆ ಒಳ್ಳೆ ಮನುಷ್ಯ ಅಂತ ವೇದ ಹೇಳಿ ವಿಕ್ರಮ್ನೇ ನೆನ್ಸ್ಕೊಂಡ್ ನಿಂತಿರ್ತಾಳೆ. ನೆಕ್ಸ್ಟ್ ಸೀನ್ ಅಲ್ಲಿ ಟೈಲರ್ ಜೊತೆನೆ ಇದ್ದು ಬೇಗ ಬೇಗ ಬಟ್ಟೆ ಹೊಲ್ಸಿ ಬಾಲ ಮತ್ತೆ ಮುನ್ನ ವಿಕ್ರಮ್ಗೆ ತಂದ್ಕೊಡ್ತಾರೆ. ವಿಕ್ರಮ್ ಆ ಬಟ್ಟೆನ ಹಾಕೊಂಡು ಹೊರಗಡೆ ಬರ್ತಾನೆ. ಅವನನ್ನ ನೋಡಿದ್ದೆ ಮುನ್ನ ಬಾಲ ಮತ್ತೆ ಟೈಲರ್ ಸೇರಿ ಎಲ್ರಿಗೂ ತುಂಬಾನೇ ಶಾಕ್ ಆಗುತ್ತೆ. ಅಷ್ಟೇನೆ ನಗು ಬರ್ತಾ ಇರತ್ತೆ ಅವ್ರಿಗೆ, ಯಾಕೆಂದ್ರೆ ಆ ಬಟ್ಟೆ ಜಾತ್ರೆ ತರ ಇರುತ್ತೆ. ವಿಕ್ರಮ್ ಹಾಗೆ ಸ್ಟೈಲ್ ಆಗಿ ನಡ್ಕೊಂಡ್ ಬಂದು ಸೋಫಾ ಮೇಲೆ ಕುಂತ್ಕೊಂತಾನೆ. ಏ ಮುನ್ನ, ಏ ಬಾಲ, ನನ್ ಬಟ್ಟೆ ಹೇಗುಂಟಾ ಅಂತ ವಿಕ್ರಮ್ ಕೇಳ್ತಾನೆ. ಇದ್ ಯಾಕೋ ಮೈ ಮೇಲೆ ಹಾಕೋ ಬಟ್ಟೆ ತರ ಇಲ್ಲ ಮಾರ್ರೆ, ಇದು ಬೆಡ್ ಮೇಲೆ ಹಾಕೋ ಬಟ್ಟೆ ತರ ಕಾಣಿಸ್ತಾ ಉಂಟಲ್ಲ ಅಂತ ಮುನ್ನ ಹೇಳ್ತಾನೆ. ಇದು ಮಾರ್ಕೆಟ್ ಬಂದಿರೋ ಹೊಸ ಡಿಸೈನ್ ಮಾರ್ರೆ, ಕರ್ಮದವ್ರೆ ನನ್ನನ್ನ ಬ್ಲಾಕ್ ಬ್ಲಾಕ್ ಡ್ರೆಸ್ ಅಲ್ಲಿ ನೋಡಿ ನೋಡಿ ನಿಮ್ಗೆ ಅಭ್ಯಾಸ ಆಗ್ಬಿಟ್ಟಿದೆ, ಹಾಗಾಗಿ ನಿಮ್ಗೆ ಗೊತ್ತಾಗ್ತಾ ಇಲ್ಲ. ಎಂತ ಸಾವ ನಿಮ್ದು, ನೀವು ನನ್ನನ್ನ ಅಣಗಿಸಿದ್ದು ನಂಗೆ ಬೇಜಾರಿಲ್ಲ, ಆದ್ರೆ ನೀವು ಸ್ವಲ್ಪ ಅಪ್ಡೇಟ್ ಆಗಿಯಾ, ಎಂತ ಕರ್ಮನ ನಿಮ್ದು ಅಂತೇಳಿ ವಿಕ್ರಮ ಬಟ್ಟೆನ ನೋಡಿ ತುಂಬಾನೇ ಎಂಜಾಯ್ ಮಾಡ್ತಾ ಇರ್ತಾನೆ. ಅದನ್ನ ಟೈಲರ್ ಕೂಡ ನೋಡಿ ಎಂತದಪ್ಪ ಇದು, ಅಣ್ಣಂಗ್ ಎಂತ ಆಗಿದೆ ಈಗ ಅಂತೇಳಿ ತುಂಬಾನೇ ಶಾಕ್ ನಲ್ಲಿ ನಿಂತಿರ್ತಾರೆ. ಬಾಲ ಮತ್ತೆ ಮುನ್ನಂಗ್ ಕೂಡ ಏನ್ ಮಾತಾಡ್ಬೇಕಂತ ಗೊತ್ತಾಗದೆ ಹಾಗೆ ವಿಕ್ರಮ್ನೇ ನೋಡ್ತಾ ನಿಂತಿರ್ತಾರೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.